The Kolar times Kannada ನ್ಯೂಸ್ಗೆ ಸ್ವಾಗತ. ನಕಲಿ ಪತ್ರಕರ್ತರ ಹಾವಳಿ ಹೆಚ್ಚಾಗಿದೆ ಶಾಸಕ ಕೊತ್ತೂರು ಮಂಜುನಾಥ್. ಶಾಸಕ ಕೊತ್ತೂರು ಮಂಜುನಾಥ್ ಅವರು ಡಿಸಿಸಿ ಬ್ಯಾಂಕಿನಲ್ಲಿ 500 ಸಾಲದ ಕಡತಗಳು ನಾಪತ್ತೆಯಾಗಿರುವುದಕ್ಕೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರೈತರು ಮತ್ತು ಬಡ ಮಹಿಳೆಯರ ಹೆಸರಿನಲ್ಲಿ ಹಣ ದುರುಪಯೋಗಪಡಿಸಿಕೊಂಡವರಿಗೆ ಶಾಪ ತಟ್ಟಲಿ ಎಂದು ಅವರು ಹೇಳಿದರು. ಗುರುವಾರ ನಡೆದ ೭೨ನೇ ಅಖಿಲಭಾರತ ಸಹಕಾರ ಸಪ್ತಾಹದ ಸಮಾರಂಭದಲ್ಲಿ ಮಾತನಾಡಿದ ಅವರು, ಬ್ಯಾಂಕನ್ನು ಸರಿಪಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು. ಈ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ, ಜಿಲ್ಲಾ ಸಹಕಾರ ಒಕ್ಕೂಟ, ಡಿಸಿಸಿ ಬ್ಯಾಂಕ್, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ವಿವಿಧೋದ್ದೇಶ ಸಹಕಾರ ಸಂಘ, ಸಹಕಾರ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾಗಿತ್ತು.
ಕ್ಲೋಸಿಂಗ್ ಆಗ್ಬಿಡುತ್ತೆ ಅಂತ ಹೇಳಿದ್ರು. ಗ್ರೈಂಡ್ ವೆಲ್ ಅಂದ್ರೆ ಗ್ರೈಂಡ್ ವೆಲ್ ಬಾವಿಗಳು, ಹಳೆಯ ಬಾವಿಗಳಿರ್ತಲ್ಲ, ಅವಾಗ ಯಾವಾಗಲೂ 3,000, 4,000, 5,000 ಸಾಲಗಳು ಮಾಡೋರೆ. ಅದನ್ನೆಲ್ಲ ಅದು ಬಡ್ಡಿ ಲೆಕ್ಕ ಮಾಡಿದ್ರೆ 5,000ಕ್ಕೆ 70,000, 80,000 ಬಡ್ಡಿಗಳಿದ್ದಾವೆ. ಒಂದ್ಸರಿ ಸರ್ಕಾರ ಅನೌನ್ಸ್ ಮಾಡ್ತು, ಏನಂತ, ಆ ಬಾವಿಗಳು ಅಸಲು ಕಟ್ಬಿಟ್ರೆ ಬಡ್ಡಿ ಬಿಟ್ಬಿಡ್ತೀವಿ ಅಂತ. ಆವಾಗ 32 ಲಕ್ಷ ರೂಪಾಯಿ ಒಂದು ಸರಿ ನಾನು PLD bank ಕಟ್ಟಿ, ನನ್ನ ಸ್ವಂತ ದುಡ್ಡನ್ನ ಕಟ್ಟಿ ಕಟ್ಟಿ ಅದೆಲ್ಲ ಲೋನ್ಸ್ ಎಲ್ಲ ಕ್ಲಿಯರ್ ಮಾಡಿ, ತಿರ್ಗಾ ಒಂದ್ಸಲಿ 17 ಲಕ್ಷ ಕಟ್ಟಿ ಆ ಲೋನ್ಸ್ ಕ್ಲಿಯರ್ ಮಾಡಿ, PLD ಬ್ಯಾಂಕ್ಗೆ ಪ್ರಾಣ ಕೊಟ್ಟು ತಿರ್ಗಾ ಅದನ್ನ ಬೆಳೆಸ್ಕೊಂಡು ಬಂದ್ವಿ. ಅದೇ ಅವತ್ತು 5,000, 6,000 ರೂಪಾಯಿ ಬ್ಯಾಲೆನ್ಸ್ ಇದ್ದಾರಂತ ರೈತರು, 15 ಎಕರೆ, 20 ಎಕರೆ ಜಾಗ 15 ಕೋಟಿ, 20 ಕೋಟಿ ವರ್ತು ಆ ಲ್ಯಾಂಡ್ಸ್. ಅಂತ ಲ್ಯಾಂಡ್ಸ್ ಅನ್ನ ವಾಪಸ್ ಅವ್ರನ್ನ ಕರೆದು, ಅವ್ರ ತಾತ ಇಟ್ಟಿರೋದು, ತಂದೆನೂ ಇಲ್ಲ, ತಾತನೂ ಇಲ್ಲ, ಅವ್ರ ಮಕ್ಕಳಿಗೆ ಖಾತೆಗಳು ಮಾಡಿಸಿ, PLD bank ಮುಂದೆ ಪೆಂಡಲ್ ಹಾಕಿ, ಆ ಡಾಕ್ಯುಮೆಂಟ್ಸ್ ವಿತ್ ಪೌತಿ ಖಾತೆಗಳು ಮಾಡಿಕೊಟ್ಟು ಅವರಿಗೆ, ರೈತರಿಗೆ ಕೊಟ್ಟಿರುವಂಥ ಚರಿತ್ರೆ ನಮ್ಮಲ್ಲಿದೆ. ಸಹಕಾರಿ ಕ್ಷೇತ್ರವನ್ನ ಕಾಪಾಡ್ಕೊಂಡು ಹೋಗ್ಬೇಕಂದ್ರೆ ಒಂದು ಕಡೆ ತುಂಬಾ ಈಸಿ ಇದೆ, ಒಂದು ಕಡೆ ತುಂಬಾ ಟೈಟ್ ಇದೆ. ಇವಾಗ ಡಿಸಿಸಿ ಬ್ಯಾಂಕ್ ವಿಚಾರ ನಮ್ಮ ಗೋಪಿನಾಥ್ ಸಾಹೇಬರು ಹೇಳಿದ್ರು. ನಾವೆಲ್ಲ ಡಿಸಿಸಿ ಬಂದಿದ್ದೀವಿ, ಇನ್ನು ಡಿಸಿಸಿ ಬ್ಯಾಂಕ್ ಒಳಗಡೆ ಕಾಲಿಟ್ಟಿಲ್ಲ. ಇವಾಗ ಡಿಸಿಸಿ.